ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದ ವತಿಯಿಂದ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಂಕೆ ಹುಬ್ಬಳ್ಳಿಯ ಆಡಳಿತ ಮಂಡಳಿ ಚುನಾವಣೆಗೆ ಸ್ಪಂದಿಸಿದ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಬೀರಪ್ಪ ದೇಶನೂರ್ ಹಿರಿತನದಲ್ಲಿ ಶ್ರೀ ಬಸವರಾಜ ಮುಕಾಶಿ ಅವರ ಸಾರಥ್ಯದಲ್ಲಿ ಎಲ್ಲ ಗೋಲ್ ಗೋಲ್ ಮಾಡಕ್ ಬರೋರಲ್ಲಿ ನಮ್ಮ ಒಂದು ಎಲ್ಲ ನಮ್ಮ ಆಡಳಿತ ಮಂಡ್ಯ ಒಳಗೆ ನಾಲ್ಕು ಮಂದಿ ಓಡದೊಡೋದ್ ಅವ್ರು ಹಳಾರ ನಾವೆಲ್ಲ ಒಂದಿದ್ರು ಅವ್ರು ಒಂದಾಗ ಬಿಡ್ತಿದ ಓಡದ್ ಆಳೆ ಅಲ್ಲಿ ಏನು ಉಳ್ಸಲಿಲ್ಲ ಎಲ್ಲ ಒಂದ್ ರೀತಿಯಿಂದ ಎಲ್ಲ ಹಗಲಿ ಹಗಲಿ ದರೋಡೆ ಹಗಲಿ ದರೋಡೆ ಮಾಡಿ ಬಿಟ್ಟು ತಾವು ಸಾಕಷ್ಟು ದಾಖಲೆ ಹಿಡ್ಕೊಂಡು ಅಧಿಕಾರಿ ಜೊತೆಗೆ ಹೋಗಿ ಹೋರಾಡಿದ್ರಿ ಅಂತ ಹೇಳಿದ್ರು ಬಂದಿದೆ ಅದಕ್ಕೆ ಏನು ಸ್ಪಂದನೆ ಸಿಕ್ತಂತ ಅದಕ್ಕೇನು ಸ್ಪಂದನೆ ಸಿಗ್ಲಿಲ್ರಿ ನಾವು ಅಷ್ಟ ಹೊರಹಾಡಿದ್ರೆ ನಮಗೊಂದು ಬೆಲೆ ಇಲ್ಲ ನಾವು ಅಷ್ಟ ಹೊರಹಾಡಿದ್ರೆ ನಮ್ಗೊಂದು ಅವ್ರು ಏನ್ ಮಾಡವ್ರು ಎಲ್ಲಾರು ಒಂದವರು ನಮ್ನು ಒಂದ್ ನಾವ್ ಎಲ್ಲ ತರೇಗ್ ನಾವು ಹೊರದಾಡೋರು ಆಮೇಲೆ ನಮ್ನ ತೆಗೆಯವ್ರೆ ಓಡಾಡೋರು ಹೀಗಾಗಿ ನಾವ್ ಒಪ್ಪಲ್ಲಿ ಏನು ನಡೀಲಿಲ್ಲ ಅಂತ ನಮ್ ಏನ್ ರೈತ ಸಂಘದವ್ರದ್ರು ಬಸನಗೌಡರಾಗಿರು ಮೊಕಾಶನವ್ರಿ ಅಂತಿ ಆಗಲಿ ಸಂಜೀವ್ ಆಗಲಿ ಎಲ್ಲ ಕೆಲವೊಂದು ಮಂದಿಗೆಲ್ಲರಿಗೂ ಎಲ್ಲಾರ್ ಹೇಳಿ ಮತ್ತೆ ಈ ತರ ಇಲ್ಲ ಅನ್ನ ಏನ್ ಹಿಡಿದ್ರೆ ನಾಳೆ ತಗಡು ಉಳಿಯೋಂಗಿಲ್ಲ ಅದ್ರ ಸಲ ನೀವು ಬಂದು ಇಲ್ಲಿ ಎಚ್ಚೆತ್ಕೊಂಡೆ ಒಂದ್ ಸ್ವಲ್ಪ ಎಲ್ಲ ಇಲ್ಲಿ ಒಂದ್ ಸ್ವಲ್ಪ ಹೋರಾಡ್ರಿ ಮಾಡ್ರಿ ಇಲ್ಲಿ ಅವರು ಬಂದು ಹಹೋರಾತ್ರಿ ಒಂದ್ ಎರಡು ವರ್ಷ ಮೂರು ವರ್ಷ ಬಿಡ್ಲಿಲ್ಲ ಅವ್ರು ಅಹೋರಾತ್ರಿ ಧರಣಿ ಮಾಡಿದ್ರು ಯಾಕಂದ್ರೆ ಏನ ಸಾಮಾನ್ಯ ಮಾಡ್ಲಿಲ್ಲ ಅವ್ರು ಮಳೆ ಬಂದ್ರು ಚಳಿ ಬಂದ್ರು ಕುಂಗಾರು ಕಳಿಸ್ಕೊಂಡ್ರು ಏನಾದ್ರು ಒಂದು ಸ್ಟೇಜ್ ಇದ್ರಾಗ ಕುಂತ್ರು ಅವ್ರು ಎಲ್ಲ ಮಂದಿನ ಜೋಡಿನ ಕೆಳಗೆ ಹೊಲ್ಕೋದು ಕೆಳಗೆ ಇರೋದು ಎಲ್ಲ ಎಲ್ಲಾರು ಅಲ್ಲೇ ಅವ್ರಿಗೆ ಅಡುಗೆ ಮಾಡಿ ಅಲ್ಲೇ ಅವ್ರು ಊಟ ಮಾಡೋದು ಯಾರ್ದು ಒಬ್ಬರಿಗೆ ಒಂದ್ ಸಹಾಯಿಂದ ಅವ್ರು ಧರಣಿ ಮಾಡಿದ್ರು ಅಲ್ಲ ಫ್ಯಾಕ್ಟ್ರಿಗೆ ಸಂಬಂಧಪಟ್ಟಂತ ರೈತರಿಗೆ ಅಲ್ಲಿ ಆಗುವಂತ ಅನ್ಯಾಯಗಳೇನು ನಡೀತಾ ಇರೋದೇನು ಇವಾಗ ನಿಮ್ಮ ಹೋರಾಟ ಏನು ಈ ವರ್ಷ ನೀವು ಚುನಾವಣೆಗೆ ಮತ್ತೆ ನಿಂತಿದ್ದೀರಿ ರೈತರಿಗೆ ನೀವು ಎಷ್ಟು ಸ್ಪಂದನೆ ಕೊಡ್ತಾ ಇದ್ರೆ ಅಲ್ಲಿ ಏನು ಲಾಭ ಆಯ್ತು ಈ ವರ್ಷ ರೈತರು ಕಬ್ಬು ಹಚ್ತಾರೋ ಇಲ್ಲೋ ತಮಗ ಅನುಭವ ಏನು ಅಂತ ಹಸ್ತಾರ ಯಾಕಂದ್ರೆ ಅಲ್ಲಿ ಏನು ಅವರು ನಡೀತಲ್ಲ ಅದರಿಂದ ರೈತರು ಬಂದು ಹೆಚ್ಚು ಅಷ್ಟೇ ಇಲ್ಲಂದ್ರೆ ನಮ್ಮ ರೈತರು ಎಲ್ಲರೂ

ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಎಲ್ಲರೂ ನಮ್ದು ಇದು ಕೆನಲ್ ಚೆನ್ನಾಗೈತಿ ಯಾಕಂದ್ರೆ ಒಂದು ವಿಶ್ವಾಸಲೆ ನಡ್ಕೊಡೋಂತ ಯಾವ್ದಾದ್ರು ಒಂದು ಕೆನಲ್ ಇದ್ರೆ ಅದು ರೈತ ಸಂಘ ರೈತರಿಗೆ ಯಾರಿಗೂ ಅನ್ಯಾಯ ಆಗ್ಬಾರ್ದು ಯಾಕಂದ್ರೆ ರೈತರಿಗೆ ಅನ್ಯಾಯ ಆದ್ರೆ ಎಲ್ಲ ಹೊಟ್ಟೆ ಬಟ್ಟೆ ಕಟ್ಕೊಂಡ ಹೋಗ್ಬೇಕು ಅವ್ರು ರೈತರು ರೈತರಿಗೂ ಅನ್ಯಾಯ ಆಗ್ಬಾರ್ದು ನಮ್ಮಲ್ಲಿ ಇದ್ದಂಥ ಕಾರ್ಮಿಕರಿಗೂ ಅನ್ಯಾಯ ಆಗ್ಬಾರ್ದು ಅಲ್ಲಿ ಕೆಲಸ ಮಾಡುವಂತ ಕಾರ್ಮಿಕ ಆಗ್ಬೋದು ಆಫೀಸ್ ಕೆಲಸ ಮಾಡೋರು ಆಫೀಸರ್ಸ್ ಆಗ್ಬಾರ್ದು ಯಾರಿಗೂ ಅನ್ಯಾಯ ನಡಿಬಾರ್ದು ನಮ್ದು ಯಾಕಂದ್ರೆ ನೀಟಿನ ಸೌಧ ಹಾಕಂಗಿಲ್ಲ ಮಲಪ್ರಭಾ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಈ ಒಂದು ಈ ಒಂದು ಎಲೆಕ್ಷನ್ ಬಂದಿದೆ ಈ ಒಂದು ಇದ್ರ ಸಲುವಾಗಿ ನಾವು ಇಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ಯಾಕಂದ್ರೆ ಈಗ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಇಲ್ಲಿ ಇಷ್ಟ ದಿನ ಏನ್ ಅವ್ಯವಹಾರ ಆಗೈತಿ ಏನಿಲ್ಲ ಅನ್ನುವಂಥದ್ದು ಎಲ್ಲಾ ಜನಗಳಿಗೆ ಈಗ ಎಲ್ಲಾ ಮಾಹಿತಿ ಸಿಕ್ಕಿದೆ ಯಾಕಂದ್ರೆ ಈಗ ಏನ್ ಅವ್ಯವಹಾರ ಆಗೈತಿ ಅದಕ್ಕೆಲ್ಲ ಕಾರಣ ಅಂದ್ರೆ ನಮ್ಮ ರೈತ ಮಾತವ್ರು ಯಾಕೆ ರೈತ ಬಂದವರು ಅಂದ್ರೆ ಅಲ್ಲಿ ಪ್ರತಿಯೊಂದು ಪ್ರತಿಯೊಂದನ್ನು ಎಲ್ಲ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಒಂದು ನಮ್ಮ ಸನ್ಮಾನ್ಯ ಶ್ರೀ ಸಕ್ಕರೆ ಸಚಿವರು ಅವ್ರನ್ನ ಹಿಡ್ಕೊಂಡು ಎಲ್ಲ ಪ್ರಶ್ಕೊಂದು ಹೇಳಿದ ಮೇಲೆ ಆ ಸಕ್ಕರೆ ಸಚಿವರು ಅದಕ್ಕೆ ತುಂಬಾ ಚೆನ್ನಾಗಿ ಒಂದು ಸ್ಪಂದನೆ ಕೊಟ್ಟು ನಮ್ಮ ಈ ಏನು ರೈತ ಕನಲ್ ಈಗ ನಮ್ಮ ಅಜ್ಜನವರು ಬೀರಪ್ಪ ಅಜ್ಜ ಆಗ್ಲಿ ಹಾಗೂ ಮೊಕಾಶಿ ಅವರಾಗ್ಲಿ ಇನ್ನು ಬಸನ್ಗಳು ಆಗ್ಲಿ ಎಲ್ಲರೂ ಪ್ರತಿಯೊಬ್ರು ರೈತ ಸಂಘದವರು ಹಗಲಿ ರಾತ್ರಿ ಅನ್ನದೆ ಒಂದೇನು ಅಲ್ಲಿ ಧರಣಿ ಸತ್ಯಾಗ್ರಹ ಮಾಡಿ ಒಂದು ತಮ್ಮದೇ ಆದ ಒಂದು ಫೆನಲ್ ಅಂದ್ರ ರೈತ ಫೆನಲ್ ರೈತ ಫೆನಾಲ್ ಅವ್ರು ಅಷ್ಟೇ ಯಾವುದೋ ಒಂದು ದುಡ್ಡಿಗೆ ಆಮಿಷ ಆಗದೆ ಒಂದ್ ಏನ್ ಕಟ್ಕೊಂಡು ಹಗಲಿ ರಾತ್ರಿ ಅನ್ಲಾಡ್ತಾನೆ ಅಲ್ಲೊಂದು ಕುಂತು ಧರಣಿ ಮಾಡಿ ಯಾಕೆ ಮಾಡಿದ್ರು ಅವರು ಅವ್ರ ದುಡ್ಡಿನ ಆಮಿಷ ಒಡ್ಡಿದ್ರು ಸಹಿತ ಅವ್ರ ಒಂದು ಪೈಸಾ ಕೈ ಚಾಚಲಿಲ್ಲ ತಮ್ಮದೇ ಆದಂತ ಚಾಕ್ಡಿದ್ರು ತಮ್ಮದೇ ಅಲ್ಲೇ ಅಡಿಗೆ ಮಾಡಿಸಿ ಅಲ್ಲೇ ಊಟ ಮಾಡಿದ್ರು ಹಗಲಿ ರಾತ್ರಿ ಏನೊಂದು ಮಳಿ ಬರ್ಲಿ ಚಳಿ ಬರ್ಲಿ ಒಂದು ಸೊಳ್ಳೆ ಕಡಿಸ್ಕೊಲಿ ಏನಾದ್ರೂ ಅದನ್ನ ಸ್ಟೇಜ್ ಬಿಟ್ಟು ಎದ್ದಿಲ್ಲ ಅವರು ಅವ್ರು ರಾತ್ರಿ ಧರಣಿ ಮಾಡಿ ಈ ಒಂದು ಒಂದು ಈಗ ನಾವು ಒಂದು ಫ್ಯಾನಲ್ ಕಟ್ಟಿಕೊಂಡು ಅವ್ರಿಗೊಂದು ಒಳ್ಳೆ ಫ್ಯಾನಲ್ ಐತಿ ಒಳ್ಳೆ ರೈತ ಸಂಘ ಐತಿ ಇದ್ರಾಗ ಇದ್ದವ್ರೆಲ್ಲಾರು ಒಳ್ಳೆ ಇರ್ದಾರು ಇನ್ನು ಮುಂದೆ ನಾವೆಲ್ಲಾ ಇನ್ನೇನು ಯಾವ ಇನ್ ಬರುವಂತ ಇಲೆಕ್ಷನ್ ದಲ್ಲಿ ತಾವೆಲ್ಲಾ ರೈತ ಬಾಂಧವ್ರ ನಮಗೆಲ್ಲಾ ಮತ ಕೊಟ್ಟು ಮತ್ತೊಮ್ಮೆ ನಮಗೆ ಸೇವಾ ಮಾಡ್ಲಿಕ್ಕೆ ಅನುಕೂಲ ಮಾಡಿ ಕೊಟ್ರೆ ತಮ್ಮೆಲ್ಲರಿಗೂ ತುಂಬಾ ಚಿರಗಮಿಯಾಗಿರ್ತೀವಿ ನಾವ್ ಯಾವ ತರ ಹೇಳ್ತೀರಿ ಅದೇ ತರ ನಡೆಸೋಣ ಒಂದು ಒಂದು ಕಮಿಟಿ ಮಾಡೋಣ ಪ್ರತಿಯೊಂದು ಮೀಟಿಂಗ್ ಎಲ್ಲ ಒಂದ್ ರೈತರ ಕಮಿಟಿ ಮಾಡಿ ಯಾವ ತರ ಅದು ನಡಿತೈತಿ ಯಾವ ತರ ಮುಂದೆ ನಾವು ಮಾಡ್ಬೇಕು ಅನ್ನೋದೊಂದು ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ